Kodagu Dhwani digital media, ಇದು ಕೊಡಗಿನ number one YouTube channel.
Ponnan sir ಅವರ ಬಳಿ ಹೋಗಿ ಈ ಒಂದು ನೋವನ್ನು ತೋಡ್ಕೊಂಡೆ
ಓ, ಈ ಥರ ವರ್ಷ ವರ್ಷ ಆಗುತ್ತೆ ಹಾಂ,
ಆಗ್ತೆ ಅಂತ. ನನಗೆ ಈ ಜಡ್ಜ್ಮೆಂಟ್ ಬಗ್ಗೆ ಅಷ್ಟು ಅವ್ರ ಬಗ್ಗೆ ಪರಿಚಯ ಇರಲಿಲ್ಲ, ಯಾರೂ ಗೊತ್ತಿಲ್ಲ, ಯಾವ ವ್ಯಕ್ತಿನೂ ಗೊತ್ತಿಲ್ಲ ನನಗೆ.
ಪರಿಚಯ ಇಲ್ಲ, ಯಾರು ಗೊತ್ತಿಲ್ಲ. ಹ್ಞೂ, ಬ ಮೂರಾಳನ್ನು ಗೊತ್ತಿಲ್ಲ, ಬಂದವರು ಹಾಂ ಗೊತ್ತಿಲ್ಲ, ಏನು ಬಿಟ್ಟಿ ಬಿಸಿ ಯಾರು ಮಾಡಿಲ್ಲ, ಯಾರು ಅಪಸ್ವರನೂ ಎತ್ತಲಿಲ್ಲ.
ಒಂಬತ್ತು ಜನರೂ ಗೊತ್ತಿಲ್ಲ, ಬಂದ ಮೂರು ಜನರೂ ಗೊತ್ತಿಲ್ಲ, ಪ್ರಶ್ನೆ ಮಾಡಿಲ್ಲ, ಏಪಿಲ್ಲ. ಅದು ನಂದು ಒಂದು ದೊಡ್ಡ ಸಕ್ಸಸ್ ಅಂತ ನನಗೆ ಭಾಳ ಖುಷಿ ಇದೆ.
ಖುಷಿಯಾಗುತ್ತೆ ಸರ್. ಇಷ್ಟೆಲ್ಲ ಆದರೂ ಸಹ ಆ ಕೊನೆಗಳಿಗೆ ಒಂದಷ್ಟು ವ್ಯತ್ಯಾಸಗಳದು
ಹಲವಾರು ಟೀಕೆ ಟಿಪ್ಪಣಿಗಳು ಇದ್ದಿದ್ದೆ, ಸಾರ ಸಹಜವಾಗಿ ಇರುತ್ತೆ.
ಸಹಜವಾಗಿ ಇದ್ದಂಥದ್ದು ಇದ್ದಂಥದ್ದು. ವೀಕ್ಷಕರೇ ನಮಸ್ಕಾರ. ನಮ್ಮ ಜೊತೆಗೆ ಇವತ್ತು ಸ್ಪೆಷಲ್ ಗೆಸ್ಟ್ನಲ್ಲಿ ಸಾಜಿ ಅಚ್ಚುತ್ತನ್ ಇದ್ದಾರೆ. ದಸಮಂಟಪದ ಅಧ್ಯಕ್ಷರಾಗಿ ಈ ಬಾರಿ ಯಶಸ್ವಿ ಕಾರ್ಯವನ್ನು ಎಲ್ಲರನ್ನೂ ಒಂದಾಗಿ ತಗೊಂಡೋಗೋದ್ರ ಮೂಲಕ ಫಲಪ್ರದ ಆಗಿದೆ ಈ ಕಾರ್ಯಕ್ರಮದಲ್ಲಿ. ಇವತ್ತು ನಮ್ಮ ಜೊತೆಗಿದ್ದಾರೆ, ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಸಾಜಿ ಅವರಿಗೆ ನಮಸ್ಕಾರ.
ನಮಸ್ಕಾರ.
ಸರ್, ಈ ಬಾರಿ ತಾವೊಬ್ಬರು ಕಾಡ್ಲಯ್ಯಪ್ಪ ದಸರಾ ಸಮಿತಿಯ ದೊಡ್ಡ ಜವಾಬ್ದಾರಿ ನಿಭಾಯಿಸಿಕೊಂಡು ಇವತ್ತು ದಸಮಂಟಪದ ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ನಿಭಾಯಿಸಿದ್ರಿ. ಪ್ರತಿ ವರ್ಷ ಮುಂಜಾನೆ ವೇಳೆ ಎಲ್ಲ ಮಂಟಪಗಳು ಹೋದ ನಂತರ ಪ್ರೈಸ್ಗಾಗಿ ಒಂದಷ್ಟು ಜಟಪಟಿಗಳಾಗ್ತಾಯಿತ್ತು. ಈ ಬಾರಿ ಆ ಥರದ್ದೊಂದು ವಾತಾವರಣ ಸೃಷ್ಟಿ ಆಗಲೇ ಇಲ್ಲ. ಆ ಥರದ್ದೊಂದು ಯಾವ ರೀತಿ ಮಾಡಿದ್ರು ಸರ್, ತಮ್ಮ ಒಂದು ಸಫಲತೆ ಹೆಂಗಾಯ್ತು ಅಂತೇಳಿ?
ನಾನು ಮೊದಲು ದಶಮಂಟಪದ ಸಭೆ ಕರೆದಾಗ ದಶಮಂಟಪದ ಎಲ್ಲ ಅಧ್ಯಕ್ಷರುಗಳು ಮೊದಲು ಪ್ರಸ್ತಾಪ ಮಾಡಿದ ವಿಚಾರವೇ ಇದು, ಪ್ರೈಸ್ ಗೊಂದಲಗಳು ಸೃಷ್ಟಿಯಾಗ್ತದೆ, ಈ ಬಾರಿ ಈ ಜಡ್ಜ್ಮೆಂಟ್ ಮಾಡುವಂಥದ್ದು ನಮ್ಮ ಜವಾಬ್ದಾರಿಗೆ ಬರಬೇಕು ಅಂತ ಹೇಳುವಂಥದ್ದು ಸ್ಪಷ್ಟವಾಗಿ ಎಲ್ಲ ಅಧ್ಯಕ್ಷರು ನನ್ನ ಜೊತೆ ಮಾತಾಡಿದರು.
ಪ್ರ ಪ್ರೈಸ್ ಹ್ಞೂ ಹಾಂ ಮಾತಾಡಿದ್ರು. ಹಾಂ,
ತದನಂತರ ನಾನೇನು ಮಾಡಿದೆ ಅಂತಂದರೆ, ನಮ್ಮ ಈ ಕ್ಷೇತ್ರದ ಶಾಸಕರು ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂತಹ ಪನ್ನನ್ ಸರ್ ಅವರ ಬಳಿ ಹೋಗಿ ಈ ಒಂದು ನೋವನ್ನು ತೋಡ್ಕೊಂಡೆ
ಓ, ಈ ಥರ ವರ್ಷ ವರ್ಷ ಆಗುತ್ತೆ.
ಆಗ್ತೆ ಅಂತ.
ಹಾಂ,
ಆಗ ಸರ್ ಕೇಳಿದ್ರು, ಅದಕ್ಕೆ ನಾನೇನು ಮಾಡಬೇಕು ಅಂತ ಕೇಳಿದ್ರು. ನಾನು ಹೇಳಿದೆ, ಈ ಜಡ್ಜ್ಮೆಂಟ್ ಸರ್ಕಾರದ ವತಿಯಿಂದನೇ ಆಗಬೇಕು,
ಸರ್ಕಾರ ಅವ್ರದಿಂದನೇ ಮಾಡಿಬಿಡ್ಲಿ ಹ್ಞೂ
ಮಾಡಬೇಕು, ಅದಕ್ಕೆ ನೀವು ನಮಗೆ ಸಹಾಯ ಮಾಡಬೇಕು ಅಂತೇಳಿ ಅವ್ರನ್ನ ಕೇಳಿಕೊಂಡ ಮೇರೆಗೆ ಅವರು ಕೂಡಲೇ ನಮಗೆ ಸ್ಪಂದನೆ ನೀಡಿ ಅಸಿಸ್ಟೆಂಟ್ ಕಮಿಷನರ್ ಅವರಿಗೆ ಫೋನ್ ಮೂಲಕ ಅವರಿಗೆ ಒಂದು ಸೂಚನೆ ನೀಡಿದರು.
ಕೇಳಿ ಹಾಂ
ಗೋಣಿಕೊಪ್ಪ ದಸರಕ್ಕೆ ಒಳ್ಳೆಯ ಒಂದು ಜಡ್ಜ್ಮೆಂಟ್ ಕೊಡಬೇಕು, ಯಾವುದೇ ಗೊಂದಲ ಆಗಬಾರ್ದು, ಒಳ್ಳೆ ವ್ಯಕ್ತಿಗಳನ್ನು ಆಯ್ಕೆ ಮಾಡಬೇಕು ಅಂತೇಳಿ ಸೂಚನೆ ಕೊಟ್ಟರು.
ಸೂಚನೆ ಕೊಟ್ಟರು.
ಅದರ ಪ್ರಕಾರ ಅಸಿಸ್ಟೆಂಟ್ ಕಮಿಷನವರು ನಮ್ಮ ಈ ವ್ಯಾಪ್ತಿಯ ತಹಸೀಲ್ದಾರರಾದಂಥ ಮೋಹನ್ ಸರ್ ಅವರಿಗೆ ಸೂಚನೆ ನೀಡಿರ್ಬೋದು. ಅದರ ಪ್ರಕಾರ ಮೋಹನ್ ಸರ್ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಮುಖಾಂತರ ಸುಮಾರು ಒಂಬತ್ತು ತೀರ್ಪುಗಾರರನ್ನು ಸೆಲೆಕ್ಟ್ ಮಾಡಿ, ಒಂಬತ್ತು ತೀರ್ಪುಗಾರರು ಸೆಲೆಕ್ಟ್ ಮಾಡಿದ್ರು, ಆಯ್ಕೆ ಮಾಡಿದ್ರು.
ಒಂಬತ್ತು ತೀರ್ಪು ಮಾಡಿದ್ರಿ. ಹಾಂ, ಸೆಲೆಕ್ಟ್ ಮಾಡಿದ್ರು, ಆಯ್ಕೆ ಮಾಡಿದ್ರು.
ಆ ಆಯ್ಕೆಯನ್ನು ತಹಸೀಲ್ದಾರ್ ಅವರು ನನಗೆ ಕಳಿಸ್ಕೊಟ್ರು ಒಂಬತ್ತು ಜನರನ್ನ.
ಒಂಬತ್ತು ಹಾಂ,
ಒಂಬತ್ತು ಜನರಲ್ಲಿ ಮೂರು ಜನರನ್ನ ಆಯ್ಕೆ ಮಾಡಿ, ನಿಮ್ಮ ಆಯ್ಕೆ, ನಿಮ್ಮ ವ್ಯಾಪ್ತಿಗೆ ಬಿಟ್ಟಿದ್ದೀವಿ ಅಂತ.
ನೀವೇ ಮಾಡಿ, ನಿಮಗೆ ನಿಮ್ಮ ವ್ಯಾಪ್ತಿಗೆ ಬಿಟ್ಟಿದ್ದೀವಿ ಅಂತ. ಓಕೆ,
ನನಗೆ ಈ ಜಡ್ಜ್ಮೆಂಟ್ ಬಗ್ಗೆ ಅಷ್ಟು ಅವ್ರ ಬಗ್ಗೆ ಪರಿಚಯ ಇರಲಿಲ್ಲ, ಯಾರೂ ಗೊತ್ತಿಲ್ಲ, ಯಾವ ವ್ಯಕ್ತಿನೂ ಗೊತ್ತಿಲ್ಲ ನನಗೆ.
ಪರಿಚಯ ಇಲ್ಲ, ಯಾರು ಗೊತ್ತಿಲ್ಲ. ಹ್ಞೂ, ಬ ಮೂರಾಳನ್ನು ಗೊತ್ತಿಲ್ಲ, ಬಂದವರು ಹಾಂ ಗೊತ್ತಿಲ್ಲ.
ಒಂಬತ್ತು ಜನರೂ ಗೊತ್ತಿಲ್ಲ, ಬಂದ ಮೂರು ಜನರೂ ಗೊತ್ತಿಲ್ಲ. ನಾನು ಹೇಗೆ ಮೂರು ಜನ ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿದಾಗ ನನ್ನ ಶ್ರೀಮತಿಯವರಿಗೆ ಹೇಳಿದೆ, ಚಾಮುಂಡೇಶ್ವರನ ಪ್ರಾರ್ಥನೆ ಮಾಡಿ ಒಂದು ಮೂರು ಟಿಕ್ ಮಾಡು ಅಂತ ಹೇಳಿದೆ.
ಮೂರು ಟಿಕ್ಕು, ಮೂರು ಟಿಕ್ ಮಾಡಿ.
ಒಂಬತ್ತರಲ್ಲಿ ಮೂರು ಟಿಕ್ ಮಾಡು ಅಂತ, ಮೂರು ಟಿಕ್ ಮಾಡಿ ಅಂತ ಹೇಳಿದೆ.
ಹಾಂ,
ಮೂರು ಟಿಕ್ ಮಾಡಿ ನಾನು ಅದನ್ನು ತಹಸೀಲ್ದಾರ್ರಿಗೆ ಕಳಿಸ್ಕೊಟ್ಟೆ, ಮೂರು ಆಳು ಸೆಲೆಕ್ಟ್ ಮಾಡಿದ್ದೀನಿ ಅಂತ.
ಈ ಮೂರಾಳು ಸೆಲೆಕ್ಟ್ ಮಾಡಿ. ಓಕೆ,
ಅದೇನೋ ಅವರು ಕನ್ನಡದ ಸಂಸ್ಕೃತಿ ಇಲಾಖೆ ಕಳಿಸಿದಾಗ ಒಬ್ಬರಿಗೆ ಸ್ವಲ್ಪ ಏಜ್ ಆಗಿದೆ, ಅವರಿಗೆ ಬರಲಿಕ್ಕೆ ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿದಾಗ ನಾನು ಆ ಅವರಿಗೆ ಸಮತೂಲರಾದಂಥ ಯಾರಾದರೂ ಇದ್ದರೆ ಸರ್ ಅವ್ರನ್ನ ಕಳಿಸ್ಕೊಡಿ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದೆ.
ಹಾಂ, ಅವ್ರನ್ನ ಕಳಿಸ್.
ಅದರ ಪ್ರಕಾರ ಅವರು ಮೂರು ಜನ ತೀರ್ಪುಗಾರನ ಕಳಿಸ್ಕೊಟ್ರು.
ಹ್ಞೂ,
ರಾತ್ರಿ ಒಂಬತ್ತುವರೆ ಹತ್ತು ಗಂಟೆಗೆ ಅವರ ಆಗಮನ ಗೋಣಿಕೊಪ್ಪಲಿಗೆ, ಒಂಬತ್ತುವರೆ ಗಂಟೆಗೆ ಆಗಮನ. ಅವರಿಗೆ ನಾನು ಬೇಗನೆ ಬಂದು ಏನೆಲ್ಲ ಸಹಕಾರ ಬೇಕು ಕೊಟ್ಟೆ.
ಏನೆಲ್ಲ ಸಹಕಾರ ಕೊಡಬೇಕು.
ಅವರಿಗೆ ಬರುವಾಗ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಗೇಟಲ್ಲಿ ಸಮಸ್ಯೆ ಆಯಿತು.
ಹ್ಞೂ, ಸ್ವಲ್ಪ ಸಮಸ್ಯೆ ಆಯಿತು.
ಅದನ್ನು ನಾನು ಮೊದಲೇ ನಮ್ಮ ಈ ಡಿ ವೈ ಸಿ ಸಾಹೇಬರ ಜೊತೆ ಮಾತಾಡಿದ್ದೆ.
ಓಕೆ,
ಅವರು ನನಗೊಂದು ಕಾರಿಗೆ ಪಾಸ್ ಬೇಕು ಸರ್ ಅಂತ ಹೇಳಿದ್ದೆ. ಅವರು ಫೋರ್ ವೀಲರ್ಗೆ ಪಾಸ್ ಕೊಡಲ್ಲ ಇವರೇ, ಅವ್ರದ್ದು ನಂಬರ್ ನನಗೆ ಕೊಡಿ, ಅವರು ಯಾವ ಗೇಟಿಂದ ಬಂದರೂ ಅವರನ್ನು ಬಿಡಿಸುವಂಥ ವ್ಯವಸ್ಥೆನ ಮಾಡಿಕೊಡ್ತೀನಿ ಅಂತೇಳಿ ಅವರು ಅದನ್ನು ಅಚ್ಚುಕಟ್ಟಾಗಿ ಮಾಡಿಕೊಟ್ರು.
ವ್ಯವಸ್ಥೆ ಮಾಡಿ,
ಅದೇನು ಗೊಂದಲ ಆಗಲಿಲ್ಲ, ಕಳಿಸ್ಕೊಟ್ರು.
ಗೊಂದಾಗಿಲ್ಲ.
ಅಲ್ಲಿಂದ ಅವರಿಗೆ ನಾನು ಏನು ಈ ಲೀಸ್ಟ್ಗಳು ಕಳೆದ ವರ್ಷ ಕಾವೇರಿ ದಸರಾ ಸಮಿತಿಯವರು ಏನು ಮಾಡಿದರು ಅದರ ಪ್ರಕಾರ ಅವರಿಗೆ ಕೊಟ್ಟೆ.
ಹಾಂ,
ಇನ್ನು ನಾನು ಅದರ ಅವ್ರ ಜೊತೆ ಏನು ಹೇಳೋಕೆ ಹೋಗಿಲ್ಲ.
ಓಕೆ,
ಒಳ್ಳೆಯ ಒಂದು ಜಡ್ಜ್ಮೆಂಟ್ ಕೊಡಿ, ಮತ್ತು ಇದನ್ನು ಹೇಗೆ ನೀವು ವಿಭಾಗಿಸಬೇಕು ನೀವೇ ವಿಭಾಗಿಸ್ಕೊಳ್ಳಿ ಅಂತೆಲ್ಲ ಹೇಳಿ ನಾನು ಒಳ್ಳೆ ಫಲಿತಾಂಶ ಕೊಟ್ಟರು.
ಒಂದು ಒಳ್ಳೆ ಫಲಿತಾಂಶ ಕೊಟ್ಟರು.
ನಾನು ಗೋಣಿಕೊಪ್ಪ ಕಾವೇರಿ ದಸರಾ ಸಮಿತಿ ಪರವಾಗಿ ಮತ್ತು ದಶಮಂಟಪದ ಪರವಾಗಿ ಬಂದು ಜಡ್ಜ್ಮೆಂಟ್ ಕೊಟ್ಟಂತಹ ಮೂವರಿಗೂ ಧನ್ಯವಾದಗಳು ಹೇಳ್ತಿದ್ದೀನಿ.
ಓಕೆ, ಅಲ್ಲ, ಸಾರ್ವಜನಿಕರ ಮುಂದೆ ಈ ಬಾರಿ ಜಡ್ಜ್ಮೆಂಟನ್ನ ಕೊಡ್ತಾಯಿದ್ರು.
ಯಾವುದೇ ಗೊಂದಲ ಇರಲಿಲ್ಲ. ಹೌದು,
ಸಾರ್ವಜನಿಕ ನಾವೇ ತೀರ್ಪುಗಾರರು ಅಂತೇಳಿ ಮಂಟಪದ ಮುಂದೆ ನಿಂತಿದ್ರು. ಇದು ಒಂದು ವಿಶೇಷ ಆಯಿತು. ಕೆಲವು ಸರಿ ಏನಾಯ್ತಿದ್ರು, ಎಲ್ಲೆಲ್ಲೋ ನಿಲ್ತಿದ್ರು, ಏನೋ ಮಾಡ್ತಿದ್ರು, ಯಾರು ತೀರ್ಪುಗಾರರು ಅಂತ ಗೊತ್ತಾಗ್ತಿಲ್ಲ.
ಯಾರು ಗೊತ್ತಾಗ್ತಿರ್ಲಿಲ್ಲ.
ಈ ಸರಿ ವಾ ಎಲ್ರಿಗೂ ಗೊತ್ತಾಗಲಿ ನಾವೇ ತೀರ್ಪುಗಾರರು ಅಂತೇಳಿ ಕರೆಕ್ಟಾಗಿ ಕೇಳ್ತಾಯಿದ್ರು.
ಹೌದು
ಇದು ಒಂದು ಒಳ್ಳೆ ಪಾರದರ್ಶಕತೆ ಅನಿಸ್ತದೆ ಈ ಬಾರಿ.
ಹೌದು ಹೌದೌದು.
ಓಕೆ,
ಮತ್ತು ಅವರು ಏನು ಮಾಡಿದ್ರು ಅಂತ ಹೇಳಿದ್ರೆ, ನಾವು ಡಿ ವೈ ಎಸ್ ಪಿ ಕೈಲೇ ಟೋಟಲ್ ಮಾರ್ಕ್ ಮಾಡಿದ್ವು.
ಹ್ಞೂ,
ಅದು ಗುಪ್ತವಾಗಿ ಏನು ಮಾಡಿಲ್ಲ, ಹೀಗೆ ಮಾಡೋಕ್ಕೆ ಹೇಳಿದ್ರು.
ಓಪನ್.
ನಾನು ಡಿ ವೈ ಎಸ್ ಪಿ ಸಾಹೇಬರು ಮಾಡಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಕೊಟ್ಟೆ. ಅವರಲ್ಲಿಂದ ಎದ್ದು ಹೊರಗೆ ಹೋಗಿ ನೋಡಿದ್ರು. ಇಲ್ಲಿ ಅವ್ರಿಗೆ ಅವರಿಗೆ ಅನುಭವದ ಇದ್ರದ್ದು ಬಗ್ಗೆ ಸ್ವಲ್ಪ ಇಲ್ಲ, ಹೊರಗಡೆ ಹೋಗಿ ಅಲ್ಲೆಲ್ಲೋ ಮಾಡಿ ಬರೋದು.
ಹೌದು,
ನಾನು ಹೇಳಿದೆ ಸರ್ ಇಲ್ಲೇ ಟೇಬಲಲ್ಲೇ ಮಾಡಿ ಅಂತ ಹೇಳಿದೆ, ಎಲ್ಲರ ಮುಂದೆ ಹೇಳಿ.
ಎಲ್ಲರ ಮುಂದೆನೇ ಆಗಲಿ,
ಅವರು ಸಂತೋಷದಿಂದ ಒಪ್ಪಿ ಅಲ್ಲೇ ಮಾಡಿದ್ರು, ಅಲ್ಲೇ ಅನೌನ್ಸ್ ಮಾಡಿದ್ರು, ಅವರು ಡಿಕ್ಲೇರ್ ಮಾಡಿದ್ರು.
ಅಲ್ಲೇ ಡಿಕ್ಲೇರ್ ಮಾಡಿದ್ರು.
ಯಾರು ಏನು ಪ್ರಶ್ನೆ ಮಾಡಿಲ್ಲ,
ಏನು ಬಿಟ್ಟಿ ಬಿಸಿ ಯಾರು ಮಾಡಿಲ್ಲ, ಯಾರು ಅಪಸ್ವರನೂ ಎತ್ತಲಿಲ್ಲ.
ಎಪ್ಪಿಲ್ಲ. ಅದು ನಂದು ಒಂದು ದೊಡ್ಡ ಸಕ್ಸಸ್ ಅಂತ ನನಗೆ ಭಾಳ ಖುಷಿ ಇದೆ.
ಖುಷಿಯಾಗುತ್ತೆ ಸರ್. ಇಷ್ಟೆಲ್ಲ ಆದರೂ ಸಹ ಆ ಕೊನೆಗಳಿಗೆ ಒಂದಷ್ಟು ವ್ಯತ್ಯಾಸಗಳದು. ಏನು ದಶಮಂಟಪಗಳು ಮುಂಜಾನೆ ಒಂಬತ್ತು ಗಂಟೆ ಗಂಟ ಪ್ರದರ್ಶನ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಅದು ತಾವೊಬ್ಬರು ಅಧ್ಯಕ್ಷರಾಗಿ ತಮಗೆ ನೋವು ಅನಿಸ್ತಲ್ಲ ಸರ್? ಸಾರ್ವಜನಿಕರ ಹಣ ಸಂಗ್ರಹ ಮಾಡಿ ರಾತ್ರಿ ಟ್ಯಾಬ್ಲೋ ನೋಡಲಿಕ್ಕೆ ಮಕ್ಕಳು ಮರಿ ಎಲ್ಲರೂ ಕೂಡ ಬರ್ತಾರೆ, ಬಸ್ ಸ್ಟ್ಯಾಂಡಲ್ಲಿ ನಿಲ್ತಾರೆ. ಇವತ್ತು ಸುಮಾರು ಹನ್ನೊಂದು ಗಂಟೆಗೆ ನಿಂತಂಥ ಮಂಟಪಗಳು ಮುಂಜಾನೆ ನಾಲ್ಕು ಗಂಟೆ ಗಂಟೆ ಅಲ್ಲೇ ಸ್ತಬ್ಧವಾಗಿ ನಿಂತಿದೆ. ಇದು ಸ್ವಲ್ಪ ನ್ಯೂನತೆ ಅನಿಸಕ್ಕಿಲ್ಲ ಸರ್?
ನಿಜಕ್ಕೂ ಅದೊಂದು ನ್ಯೂನತೆಯೇ, ಅದಕ್ಕೆ ನಾನು ವಿಷಾದ ವ್ಯಕ್ತಪಡಿಸ್ತಿದ್ದೀನಿ. ಏನು ಅಂತ ಹೇಳಿದ್ರೆ, ನನ್ನ ಒಬ್ಬರ ಕೈಯಲ್ಲಿ ಹತ್ತು ಮಂಟಪದ ಕೈಯಲ್ಲಿ ಏನೂ ಇರಲಿಲ್ಲ. ಗೋಣಿಕೊಪ್ಪ ನಗರದಲ್ಲಿ ಭಾಳಷ್ಟು ಜನಸಂಖ್ಯೆ ಇತ್ತು. ಯುವಕರು ಯುವತಿಯರು ಡ್ಯಾನ್ಸ್ ಮಾಡಿಕೊಂಡು ಅದೊಂದು ಸಂತೋಷ ಸಂಭ್ರಮಾಚರಣೆಯಲ್ಲಿ ಇದ್ದಾಗ ಸಡನ್ ಇದು ನಿಂತಾಗ ಅದೊಂದು ಗೊಂದಲಗಳು ಸೃಷ್ಟಿಯಾಗ್ತದೆ.
ಆ ಯಾಕೆ ನಿಂತು, ಏನಾಯಿತು?
ನಿಂತೋಯ್ತು ಏನಾಯಿತು ಅಂತ ಆ ಗೊಂದಲ ಸೃಷ್ಟಿಯಾಗಿದೆ.
ಹ್ಞೂ
ಗೊಂದಲ ಸೃಷ್ಟಿಯಾಗಿದೆ ಹೊರತು ಯಾವುದೇ ಅಹಿತಕರ ಘಟನೆ ಆಗಿಲ್ಲ.
ಘಟನೆ ಆಗಲಿಲ್ಲ ಆಗಲಿಲ್ಲ
ಅದಕ್ಕೆ ನನಗೆ ಭಾಳ ಸಂತೋಷ ಇದೆ. ಒಂದು ಎರಡು ಗಂಟೆ ಮೂರು ಗಂಟೆ ಲೇಟ್ ಆಗಿರ್ಬೋದು, ಆದರೂ ನಮ್ಮ ಯಾವುದೇ ತೊಂದರೆ ಇಲ್ಲದೆ, ಯಾರಿಗೂ ಒಂದು ಸಮಸ್ಯೆ ಆಗದೆ, ಪೊಲೀಸವರು ಅದು ಒಳ್ಳೆಯ ಒಂದು ನಿಯಂತ್ರಣ ಮಾಡಿ ಒಂದು ನಮ್ಮನ್ನ ಒಂದು ಮನವರಿಕೆ ಮಾಡಿಸಿ ನಮ್ಮನ್ನು ಕರ್ಕೊಂಬಂದರು.
ಹ್ಞೂ ಯಾವುದೇ ತೊಂದರೆ ಆಗಲಿಲ್ಲ, ಸಮಸ್ಯೆ ಆಗದೆ ಒಂದು ನಿಯಂತ್ರಣ ಮಾಡಿದರು. ಹಾಂ ಹ್ಞೂ
ಆ ಸಮಯದಲ್ಲಿ ಅದು ಆಗುತ್ತೆ. ಯಾಕೆಂತ ಹೇಳಿದ್ರೆ ಜನಸಂದಣಿ ಹಂಗಿರುತ್ತೆ. ನಮ್ಮ ಎರಡು ಮೂರು ಜನರ ಮಾತು ಕೇಳಲಿಕ್ಕೆ ಯಾರೂ ತಯಾರಿರಲ್ಲ.
ತಯಾರಿರಲಿಲ್ಲ.
ಪೊಲೀಸ್ ಇಲಾಖೆಯ ಮಾತು ಕೇಳಲಿಕ್ಕೂ ಕೆಲವರು ತಯಾರಿರಲ್ಲ. ಜವಾಬ್ದಾರಿ ಇರುವವರು ಅರ್ಥಕೊಳ್ತಾರೆ.
ಹ್ಞೂ
ಮಕ್ಕಳು ಹುಡುಗರು ಅದು ಜವಾಬ್ದಾರಿ ಇರಲ್ಲ, ಅವರಿಗೆ ಕಾನೂನು ಬಗ್ಗೆ ಅರಿವಿರಲ್ಲ.
ಎಲ್ಲ ಜೋಶಲ್ಲಿರ್ತಾರೆ, ಏನು ಹೇಳ್ತಾರೆ ಗೊತ್ತಾಗ್ತಾಯಿಲ್ಲ. ಹಾಂ,
ಆಗ ಸಣ್ಣ ಪುಟ್ಟ ಗೊಂದಲಗಳಾಗಿದೆ. ಗೊಂದಲಗಳಾದರೂ ಸಹ ಅಂತ್ಯ ಯಶಸ್ವಿಯಾಗಿ ನಡೆದಿದೆ, ಖುಷಿಯಾಗುತ್ತೆ.
ಒಂದು ಯಶಸ್ ಯಶಸ್ವಿಯಾಗಿ ಅಂತ ಖುಷಿಯಾಗುತ್ತೆ ಸರ್. ತಮ್ಮ ಒಂದು ಸುದೀರ್ಘಾವಧಿಯಲ್ಲಿ ಇಂಥ ಒಂದು ಪ್ಲ್ಯಾಟ್ಫಾರ್ಮ್ ಕಾವೇರಿ ದಸರಾ ಸಮಿತಿ ಕೊಟ್ಟಾಗ ಇವತ್ತು ಕಾವೇರಿ ದಸರಾ ಸಮಿತಿಗೆ ಏನು ಕೃತಜ್ಞತೆ ಸಲ್ಲಿಸ್ಬೋದು ಸರ್ ಕೊಡಗುದನಿ ಮೂಲಕ?
ಕಾವೇರಿ ದಸರಾ ಸಮಿತಿಯವರು ಈ ವರ್ಷದ ದಸರಾ ಆಚರಣೆ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಹಲವಾರು ಟೀಕೆ ಟಿಪ್ಪಣಿಗಳು ಇದ್ದಿದ್ದೇ ಸಾರ ಸಹಜವಾಗಿ ಇರುತ್ತೆ.
ಸಹಜವಾಗಿ ಇದ್ದಂಥದ್ದು ಇದ್ದಂಥದ್ದು ಒಂದು ಶಾರ್ಟ್ ಟೈಮಲ್ಲಿ ಹಾಂ
ಅದನ್ನೆಲ್ಲ ಹಾಂ ಅದನ್ನೆಲ್ಲವನ್ನು ಒಂದು ಬದಿಗಿಟ್ಟು ಯಾವುದೇ ಮನಸ್ಸಲ್ಲಿ ಇಟ್ಟುಕೊಳ್ಳದೆ ಕಾವೇರಿ ದಸರಾ ಸಮಿತಿ ಅಧ್ಯಕ್ಷ ಕುಲಚಂಡ ಗಣಪತಿ ಮತ್ತು ಅವರ ತಂಡದವರು ಯಶಸ್ವಿಯಾಗಿ ಒಂದು ಹನ್ನೊಂದು ದಿನದ ಕಾರ್ಯಕ್ರಮವನ್ನು ಮಾಡಿದ್ದಾರೆ.
ಮಾಡಿದ್ದಾರೆ.
ಟೀಕೆ ಟಿಪ್ಪಣಿಗಳು ಬರೋದು ಸಹಜ, ನನಗೂ ಬಂದಿದೆ.
ಸಹಜ, ಅದು ಎಲ್ಲ ಫೀಲ್ಡ್ಗಳೆಲ್ಲ ಅದು ಬಂದೇ ಬರುತ್ತೆ,
ಅದನ್ನೆಲ್ಲ ಅದು ಇದ್ದಿದೆ. ಸಾರ್ವಜನಿಕ ವಲಯದಲ್ಲಿ ನಾವು ಕೆಲಸ ಮಾಡುವಾಗ ಅದು ಸಹಜ.
ಸಹಜ. ಅದನ್ನು ನಾವು ಹೆಲ್ದಿಯಾಗಿ ತಗೊಳ್ಬೇಕಷ್ಟೆ,
ಅದನ್ನು ನಾವು ನಾವು ಸ್ಪಾಟಿಯಾಗಿ ತಗೊಳ್ಬೇಕು, ಅದು ಒಂಥರ ಹೋಗ್ಬೇಕು.
ಹೋಗ್ಬೇಕು, ಚೆಂದಾಗಿ.
ಆದರೆ ಅದೊಂದು ಚಂದ. ಆದರೆ ಅವರು ನಮಗೆ ಒಳ್ಳೆಯ ಸಹಕಾರ ನೀಡಿದ್ದಾರೆ. ದಶಮಂಟಪಕ್ಕೆ
ಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ.
ಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ, ಒಳ್ಳೆಯ ಒಂದು ಇದು ಕೊಟ್ಟಿದ್ದಾರೆ ಅವರು.
ಹ್ಞೂ ಓಕೆ, ಖುಷಿ,
ಅವರಿಗೆ ನಾನು ನಿಮ್ಮ ಕೊಡಗು ಧ್ವನಿ ದೃಶ್ಯ ಮಾಧ್ಯಮದ ಮೂಲಕ ಧನ್ಯವಾದಗಳು, ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತಿದ್ದೀನಿ.
ಕೃತಜ್ಞತೆ ಸರ್. ಸರ್, ಇವತ್ತು ಈ ವರ್ಷ ಎಲ್ಲವೂ ಕೂಡ ಸುಸ್ವಸ್ಥವಾಗಿ ಮುಗ್ದಿದೆ. ಈಗ ಒಂದು ಪ್ರಸ್ತಾಪ ಆಗ್ತಿತ್ತು ಸಭೆಯಲ್ಲಿ, ತಾವು ಕೂಡ ಪೂರ್ವಭಾವಿ ಸಭೆಯಲ್ಲಿದ್ರಿ. ಮುಂದೆ ಒಂದು ಬೈಲದ ಮೂಲಕ ಈ ಗೋಣಿಕೊಪ್ಪ ದಸರಾ ಹೇಗೆ ನಡಿಬೇಕು ಅನ್ನೋದು ಒಂದು ಚಿಂತನೆ ಏನಾದರೂ ಆಗ್ಬೋದಾ ಸರ್ ತಮ್ಮ ಕಡೆಯಿಂದ ಏನಾದರೂ?
ನಿಜಕ್ಕೂ ನನ್ನ ಕಡೆಯಿಂದ ಅಂತಲ್ಲ, ಇದು ಬೈಲ ಆಗ ಆಗಬೇಕಾದಂಥ ಪರಿಸ್ಥಿತಿ ಈಗ ಬಂದೊದಗಿದೆ. ಯಾಕೆಂತ ಹೇಳಿದ್ರೆ ಕೆಲವೊಂದು ಗೊಂದಲಗಳಾಯಿತು, ಸಮಸ್ಯೆಗಳಾಯಿತು. ಅದೊಂದು ಬೈಲ ಇದ್ದಿದ್ರೆ ಇದಕ್ಕೆಲ್ಲ ಒಂದು ತೆರೆ ಬೀಳ್ತಿತ್ತು.
ತೆರೆ ಬೀಳ್ತಿತ್ತು.
ನಿಜಕ್ಕೂ ಇಲ್ಲಿ ಮೊದಲು ನಲವತ್ತೇಳು ವರ್ಷದ ಹಿಂದೆ ಮಾಡಿದಂಥ ಹಲವಾರು ಗಣ್ಯ ವ್ಯಕ್ತಿಗಳಿದ್ದಾರೆ, ಹಿರಿಯರಿದ್ದಾರೆ.
ಹಿರಿಯರಿದ್ದಾರೆ,
ಅವರನ್ನೆಲ್ಲ ಒಳಗೊಂಡು ಗ್ರಾಮ ಪಂಚಾಯಿತಿ ಒಂದು ಬೈಲ ಮಾಡಿ ಇದು ಮುಂದಿನ ವರ್ಷ ಈ ಥರ ವ್ಯವಸ್ಥೆ ಆಗದಂಗೆ ನೋಡ್ಕೊಳ್ಳೋದು ಬೇಗ ಆಗಬೇಕು.
ಅರ್ಲಿ ಅರ್ಲಿಯಾಗಿ ಆಗಬೇಕು, ಬೇಗ ಆಗಬೇಕು.
ಅದು ದಸರಕ್ಕೆ ಸಮೀಪವಾಗುವಾಗ ಆಗಬಾರ್ದು.
ಆ ಯಾವ ಕಾರ್ಯಕ್ರಮಗಳು ಆಗ.
ಈಗಲೇ ಒಂದೆರಡು ತಿಂಗಳಲ್ಲಿ ಅದನ್ನೆಲ್ಲ ಮಾಡಿಟ್ಟು ವ್ಯವಸ್ಥಿತವಾಗಿ ಮಾಡಿದ್ರೆ ಇನ್ನೂ ಇದಕ್ಕೊಂದು ಶೋಭೆ ಬರುತ್ತೆ ಅಂತ ನನ್ನೊಂದು ಅಭಿಪ್ರಾಯ.
ಸರ್, ತಾವು ಶಾಸಕರ ಆಪ್ತ ವಲಯಲ್ಲಿ ಕೂರಿಸ್ಕೊಂಡವರು, ತಮ್ಮ ಮಾತನ್ನು ಶಾಸಕರು ಕೇಳ್ತಾರೆ. ಸರ್, ಶಾಸಕರ ಮೂಲಕ ಇದಕ್ಕೊಂದು ಆದಷ್ಟು ಬೇಗನೆ ಒಂದು ಬೈಲೆ ಮಾಡಿ ಅವ್ರ ಸಮ್ಮುಖದಲ್ಲಿ ಈ ಥರದೊಂದು ಚರ್ಚೆ ಆಗಲಿಕ್ಕೆ ತಾವೇನಾದ್ರು ಒಂದು ಪ್ರಯತ್ನ ಮಾಡ್ಬೋದಾ ಅಂತೇಳಿ?
ಖಂಡಿತವಾಗಿ ಮಾಡ್ತೀನಿ. ಶಾಸಕರು ಏನು ಮಾಡಬೇಕಾದ್ರೂ ಅವರಿಗೆ ಒಳ್ಳೆ ನಾಲೆಜ್ ಇದೆ, ಇದ್ರ ಬಗ್ಗೆ ಎಲ್ಲ ಗೊತ್ತಿದೆ, ಹೇಗೆ ತೊಗೊಂಡೋಗ್ಬೇಕು ಅಂತ ಅವ್ರಿಗೆ ಗೊತ್ತಿದೆ. ಅವರು ನಾನು ಹೇಳಿದ ಮಾತು ಅದು ಅವ್ರಿಗೆ ಕರೆಕ್ಟ್ ಅಂತ ಹೇಳಿದ್ರೆ ಅವರು ಖಂಡಿತವಾಗಿಯೂ ಮಾಡ್ತಾರೆ. ಈ ವಿಚಾರ ಮಾಡೇ ಮಾಡ್ತಾರೆ ಅಂತ ನನ್ನೊಂದು ಭಾವನೆ.
ಹಾಂ ಸರ್, ಅಂತಿಮವಾಗಿ ಕೊಡಗು ಧ್ವನಿ ಮೂಲಕ ಒಂದು ಸಾರ್ವಜನಿಕರಿಗಾಗಲಿ, ಬಂಧು ಬಳಗದವರಿಗಾಗಲಿ, ಇಡೀ ದಶಮಂಟಪಗಳಿಗಾಗಲಿ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ತಾವು?
ನಾನು ಮೊದಲಿಗೆ ಪೊಲೀಸ್ ಇಲಾಖೆ ಸುಮಾರು ಆರುನೂರಕ್ಕೂ ಹೆಚ್ಚು ಸಿಬ್ಬಂದಿಗಳು ಬಂದಿದ್ದರು ನಮ್ಮ ಗೋಣಿಕೊಪ್ಪ ದಸರಕ್ಕೆ. ಅವರು ಸೂಕ್ತ ರೀತಿಯಲ್ಲಿ ಬಂದೋಬಸ್ತು ಮಾಡಿ ಸಾರ್ವಜನಿಕರ ಹಿತರಕ್ಷಣೆ ಕಾಯುವಲ್ಲಿ ಅವರು ಸಫಲರಾಗಿದ್ದಾರೆ. ಅದರ ಕ್ರೆಡಿಟು ನಮ್ಮ ಈ ಭಾಗದ ಡಿ ವೈ ಎಸ್ ಪಿ ಸಾಹೇಬರಿಗೂ, ಸಿ ಐ ಸಾಹೇಬರಿಗೂ, ಬಹಳ ಕಡೆಯಿಂದ ಬಂದಂಥ ಸಬ್ ಇನ್ಸ್ಪೆಕ್ಟರ್ಗಳಿಗೂ, ಎಲ್ಲ ಸಿಬ್ಬಂದಿ ವರ್ಗಕ್ಕೂ ಸಲ್ಲಬೇಕು.
ಸಲ್ವೆ
ಮತ್ತು ಅವರು ಒಂದು ಸ್ವಲ್ಪ ಹೊತ್ತಲ್ಲಿ ಒಂದು ಸ್ವಲ್ಪ ಸೌಂಡ್ ಸಿಸ್ಟಮ್ ಕಮ್ಮಿ ಮಾಡೋಕ್ಕೆ ನಿಲ್ಸೋಕ್ಕೆ ಬಂದಿದ್ದರು. ಅದು ಅವ್ರ ಕರ್ತವ್ಯ, ಅದು ಅವರು ಮಾಡಲೇಬೇಕು. ಅದು ಕಾನೂನಿಗೆ ಎಲ್ಲರೂ ತಲೆಬಾಗಲೇಬೇಕು.
ಮಾಡಲೇಬೇಕು. ಅದೇ ಕಾನೂನನ್ನು ಅವರು ಪಾಲಿಸಿ ಅಂತ ಹೇಳಿದ್ದಾರೆ ಅಷ್ಟೆ.
ಪಾಲಿಸಿ ಅಂತ ಹೇಳಿದ್ದಾರೆ, ನಾವು ಪಾಲಿಸಿದ್ವಿ. ಅವರು ಬಂದಾಗ ನಾವು ಸೌಂಡ್ ನಿಲ್ಲಿಸಿದ್ದೀವಿ.
ಕಡಿಮೆ ಹಾಂ
ಮತ್ತು ಅವರು ಕಥಾ ಸಾರಾಂಶವನ್ನು ಮಾಡುವಾಗ ನೀವು ಹಾಕ್ಕೊಳ್ಳಿ ಅಂತ ಹೇಳುವಂಥದ್ದನ್ನು ಹೇಳಿದ್ದಾರೆ.
ಹೇಳಿದ್ದಾರೆ,
ಅದರ ಪ್ರಕಾರ ಎಲ್ಲವೂ ಚೆನ್ನಾಗಿ ಆಗಿದೆ.
ಆಗಿದೆ.
ಸೊ ನಾನು ಮೊದಲಿಗೆ ಪೊಲೀಸ್ ಇಲಾಖೆಗೆ ನಾನು ಕಾವೇರಿ ದಸರಾ ಸಮಿತಿ ಮತ್ತು ದಶಮಂಟಪದ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿಯಲ್ಲಿ ಚೆಸ್ಕಾಂ ಇಲಾಖೆಯವರು ಭಾಳ ವ್ಯವಸ್ಥಿತವಾಗಿ ನಮ್ಮೊಡನೆ ಅದ್ಭುತವಾಗಿ ಎಲ್ಲ ವೈರುಗಳು ಅಡ್ಡಿರೋ ವೈರುಗಳನ್ನಿಲ್ಲದೆ ವ್ಯವಸ್ಥಿತವಾಗಿ ಮಾಡಿದ್ದಾರೆ.
ಈ ಬಾರಿ ಭಾರಿ ಅದ್ಭುತವಾಗಿ ಮಾಡಿದ್ದಾರೆ ಮಾಡಿದ್ದಾರೆ ಯಾವುದೇ ಅಡ್ಡಿ ಬರಲಿಲ್ಲ.
ಯಾವುದೇ ಅಡ್ಡಿ ಬರಲಿಲ್ಲ, ಅವರು ಯಶಸ್ವಿಯಾಗಿ ಮಾಡಿದ್ದಾರೆ. ಅವರಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೀನಿ. ಅದೇ ರೀತಿಯಲ್ಲಿ ಆರೋಗ್ಯ ಇಲಾಖೆ ಅವರು ಸಹ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಬೆಳಗಿನ ಜಾವದಲ್ಲಿ ಪಾಪ ಒಬ್ಬ ಬಿ ಪಿ ಕಮ್ಮಿಯಾಗಿ ಬಿದ್ದು ಗಾಯ ಆಯಿತು.
ಬಿದ್ದೋಗಿದ್ರು ಇಮಿಡಿಯೇಟ್ ಅದಕ್ಕೆ
ಇಮಿಡಿಯೇಟ್ ಅವರನ್ನು ಆಸ್ಪತ್ರೆಯಲ್ಲಿ ಸಾಗಿಸುವಂಥ ವ್ಯವಸ್ಥೆ ಮಾಡಿದ್ದಾರೆ ಪೊಲೀಸ್ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಸೇರಿ. ಅದೇ ರೀತಿಯಲ್ಲಿ ಇನ್ನೊಬ್ಬ ವ್ಯಕ್ತಿ ಬೆಳಗಿನ ಜಾವ ಏನೋ ಪಿಟ್ಸ್ ಏನೋ ಆಗಿ ಬಿದ್ದೋಗಿದ್ದರು.
ಅವರು ಬಿದ್ದೋಗಿದ್ರು
ಅವರನ್ನು ಸಹ ಕೂಡಲೇ ಆಸ್ಪತ್ರೆಗೆ ಸೇರಿಸುವಂಥ ವ್ಯವಸ್ಥೆ ಮಾಡಿದ್ದಾರೆ.
ಮಾಡಿ
ಎಲ್ಲವೂ ಸುಸಜ್ಜಿತವಾಗಿ ಆಗಿದೆ. ಕಾವೇರಿ ದಸರಾ ಸಮಿತಿ ಮತ್ತು ದಶಮಂಟಪದ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಈ ವರ್ಷ ಯಶಸ್ವಿಯಾದ ಒಂದು ಕಾರ್ಯಕ್ರಮ ಜರುಗಿದೆ.
ಕಾರ್ಯಕ್ರಮ ಜನೋತ್ಸವ ಮುಕ್ತಾಯ ಆಗಿದೆ.
ಅದಕ್ಕೆ ನನಗೆ ಸಂತೋಷ ಇದೆ. ಇದಕ್ಕೆ ಸಹಕರಿಸಿದಂತಹ ಎಲ್ಲ ಸಾರ್ವಜನಿಕರಿಗೂ ನಾನು ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತೇನೆ. ಮತ್ತು ಗೋಣಿಕೊಪ್ಪ ನಗರದ ವ್ಯಾಪಾರಸ್ಥರು ಎಲ್ಲ ಮಂಟಪದವರಿಗೂ ಧನಸಹಾಯ ನೀಡಿದ್ದಾರೆ.
ಸಹಕಾರ ಕೊಟ್ಟಿದ್ದಾರೆ,
ಸರ್ಕಾರ ಎಷ್ಟು ನಮಗೆ ಅನುದಾನ ನೀಡಿದ್ದಾರೆ ಅಷ್ಟೇ ಅನುದಾನವನ್ನು ನಮ್ಮ ಸುತ್ತಮುತ್ತಲಿನ ರೈತಾಪಿ ವರ್ಗದವರು, ಕೂಲಿ ಕಾರ್ಮಿಕರು, ಜನಪ್ರತಿನಿಧಿಗಳು, ಎಲ್ಲರೂ, ವರ್ತಕರು ಎಲ್ಲರೂ ಸೇರಿ ನಮಗೆ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಅವರೆಲ್ಲರಿಗೂ ನಾನು ಕೊಡಗು ದನಿ ದೃಶ್ಯ ಮಾಧ್ಯಮದ ಮುಖಾಂತರ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಪ್ರಿಯ ವೀಕ್ಷಕರೇ, ಸಾಜಿ ಅಚ್ಚುತ್ತನ್ ಈ ಬಾರಿ ದಸಮಂಟಪದ ದೊಡ್ಡ ಜವಾಬ್ದಾರಿಯನ್ನು ಹೊತ್ಕೊಳ್ಳೋದ್ರ ಮೂಲಕ ಏನು ಪ್ರೈಸಲ್ಲಿ ಪ್ರತಿ ವರ್ಷ ಗಲಾಟೆ ಆಗ್ತಿತ್ತು, ಈ ಬಾರಿ ಅದಕ್ಕೆ ತೆರೆ ಎಳೆದಿದ್ದಾರೆ. ಒಳ್ಳೆಯ ರೀತಿಯ ಪ್ರೈಸನ್ನು ಕೊಟ್ಟಿದ್ದಾರೆ. ಪಾರದರ್ಶಕವಾಗಿ ತೀರ್ಪುಗಾರರು ತೀರ್ಪನ್ನು ನೀಡಿದ್ದಾರೆ. ಅದು ಕೂಡ ಸಾರ್ವಜನಿಕವಾಗಿಯೇ ಎಲ್ಲನೂ ಕೂಡ ನೋಡಿದ್ದಾರೆ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ತಮ್ಮ ಅಭಿಪ್ರಾಯವನ್ನು ಸಾಜಿ ಅಚ್ಚುತ್ತನ್ ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.